ರಾಜ್ಯದಲ್ಲಿ ಶುರುವಾಯ್ತಾ ಆಪರೇಷನ್ ಹಸ್ತ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ ನಾಯಕರ ಹೇಳಿಕೆಗಳು ಇದಕ್ಕೆ ಪುಷ್ಟಿ ಕೊಡ್ತಾ ಇದ್ದಾವೆ. ಎಲ್ಲೋ ಒಂದ್ ಕಡೆ ಆಪರೇಷನ್ ಕಮಲ ಮಾಡೋದಕ್ಕೆ ಬಿಜೆಪಿ ನಾಯಕರು ಸಿಕ್ಕಾಪಟ್ಟೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಇದೆಲ್ಲದರ ನಡುವೆ ಈಗ ಆಪರೇಷನ್ ಹಸ್ತ ಅಂದ್ರೆ ಬಿಜೆಪಿ ಮತ್ತು ಜೆಡಿಎಸ್ನ ನಾಯಕರಿಗೆ ಕಾಂಗ್ರೆಸ್ ನಾಯಕರು ಗಾಳ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ರಾಜ್ಯದಲ್ಲಿ ಶುರುವಾಯ್ತ ಆಪರೇಷನ್ ಹಸ್ತ. ಬಿಜೆಪಿ ಜೆಡಿಎಸ್ ಶಾಸಕರಿಗೆ ಕಾಂಗ್ರೆಸ್ ಗಾಳ ಹಾಕಿದೆ. ಸಂಕ್ರಾಂತಿ ಬಳಿಕ ಶಾಸಕರು ಕೈ ಸೇರುವ ಸೂಚನೆ ನೀಡಿದ್ದ ಮಂತ್ರಿಗಳು MB Patil, Satish Jarakiholi, Priyank Kharge ಹೇಳಿಕೆಯನ್ನ ಕೊಟ್ಟಿದ್ರು. ಜೆಡಿಎಸ್ನ ಎಲ್ಲಾ ಶಾಸಕರನ್ನ ಕರೆ ತರುತ್ತೇನೆ ಅಂತ ಸಿಪಿ ಯೋಗೇಶ್ವರ್ ಹೇಳಿದ್ರು. ಸಚಿವರ ಹೇಳಿಕೆಗಳ ಬೆನ್ನಲ್ಲೇ ಡಿಸಿಎಂ ಡಿಕೆ ಶಿವಕುಮಾರ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. 138 ಶಾಸಕರಿದ್ದರು ಆಪರೇಷನ್ ಅವಶ್ಯಕತೆ ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ? 2028ರ ಚುನಾವಣೆಗೆ ಈಗಿನಿಂದಲೇ ತಂತ್ರ ರೂಪಿಸ್ತಾ ಇದೆ ಕಾಂಗ್ರೆಸ್. ಮುಂಬರುವ ಚುನಾವಣೆಗೆ ಶುರುವಾಗಿದೆ ಸೋಲು ಗೆಲುವಿನ ಲೆಕ್ಕಾಚಾರ. ಕಾಂಗ್ರೆಸ್ ಸೋಲುವ ಕ್ಷೇತ್ರದಲ್ಲಿ ಸ್ಟ್ರಾಂಗ್ ಇರೋ ಶಾಸಕರಿಗೆ ಮಣೆ ಹಾಕಿದ್ದಾರೆ. ಹೀಗಾಗಿಯೇ ವಿರೋಧ ಪಕ್ಷದಲ್ಲಿರುವ ಶಾಸಕರನ್ನ ಸೆಳೀತಾ ಇದೆ ಕಾಂಗ್ರೆಸ್. ಜೆಡಿಎಸ್ ಬಿಜೆಪಿ ನಾಯಕರ ಅಸಮಾಧಾನವನ್ನೇ ದಾಳವಾಗಿಸಿಕೊಳ್ತಾ ಇದೆ ಕೈಪಡೆ. ಬಿಜೆಪಿಯ ಮಲ್ಲೇಶ್ವರಂ ಕೋರ್ ಕಮಿಟಿಯ ಜಗಳದ ಲಾಭಕ್ಕೆ ಮುಂದಾಗಿದ್ದಾರೆ ಡಿಕೆ ಶಿವಕುಮಾರ್. ಕಿತ್ತೂರು, ಹೈದರಾಬಾದ್ ಕರ್ನಾಟಕ, ಹಳೆ ಮೈಸೂರು ಕರಾವಳಿ ಭಾಗದಲ್ಲಿ ಸದ್ದಿಲ್ಲದೆ ಆಪರೇಷನ್ ಹಸ್ತ ನಡೀತಾ ಇದೆ. ಜಿ.ಟಿ ದೇವೇಗೌಡರು, ಸಮೃದ್ಧಿ ಮಂಜುನಾಥ್, ಹರೀಶ್ ಗೌಡ, ಎಸ್.ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್, ಶರಣಗೌಡ ಕಂದಕೂರು, ಪ್ರೀತಂಗೌಡ ಮೇಲೆ ಈಗ ಡಿಸಿಎಂ ಡಿಕೆ ಶಿವಕುಮಾರ್ ಕಣ್ಣಿಟ್ಟಿದ್ದಾರೆ. ಎಸ್ ವೀಕ್ಷಕರೇ, ಗಮನಿಸ್ತಾ ಇದ್ದೀವಿ, 138 ಜನ ಶಾಸಕರಿದ್ದೀವಿ ನಾವು ಕಾಂಗ್ರೆಸ್ನಲ್ಲಿ, ನಮಗೆ ಯಾಕೆ ಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದಕ್ಕಿಂತ ಮೊದಲು ಸಂಕ್ರಾಂತಿ ಮುಗಿಲಿ, ಬಿಜೆಪಿಯಿಂದ ಮತ್ತು ಜೆಡಿಎಸ್ನಿಂದ ಶಾಸಕರು ನಮ್ಮ ಕಡೆ ಬರ್ತಾರೆ ಅನ್ನೋ ನಿಟ್ಟಿನಲ್ಲಿ ಒಂದಿಷ್ಟು ಜನ ಹೇಳಿಕೆಯನ್ನ ಕೊಟ್ಟಿದ್ರು. ಈಗಾಗಲೇ ಹೇಳಿದಾಗೆ Satish Jarakiholi, MB Patil, Priyank Kharge ಇವರೆಲ್ಲ ಮಾತನಾಡುವ ಭರದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಅದಾದ ನಂತರ ಇಲ್ಲಿ 138 ಜನ ಶಾಸಕರಿದ್ರು. ಆಪರೇಷನ್ ಅವಶ್ಯಕತೆ ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಅಂತ ಹೇಳಿ ಮಾತನಾಡಿದ್ದಾರೆ ಡಿ.ಕೆ. ಶಿವಕುಮಾರ್ ಅವರು. ಬಹಳ ಪ್ರಮುಖವಾಗಿ 2028ರ ಚುನಾವಣೆಯ ಮೇಲೆ ಈಗ DCM DK Shivakumar ಕಣ್ಣಿಟ್ಟಿದ್ದಾರೆ. ಉದ್ದೇಶ ಏನೇ ಇರಬಹುದು, ಆದರೆ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಒಂದು ಆಸೆ ಇದೆಯಲ್ಲ, ಅದನ್ನು ಈಡೇರಿಸ್ಕೊಳ್ಬೇಕು ಅಂತ ಅಂದರೆ ಮುಂದಿನ ಚುನಾವಣೆಯನ್ನ ಗೆಲ್ಲಲೇಬೇಕು. ಈ ಅವಧಿಯಲ್ಲಂತೂ ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತಾನೆ ಹೇಳಲಾಗ್ತಾ ಇದೆ. ಹಾಗಾಗಿ ಮುಂದಿನ ಎಲೆಕ್ಷನ್ಗೆ ಏನೆಲ್ಲ ತಯಾರಿ ಬೇಕು, ಎಷ್ಟು ಬೆಂಬಲ ಬೇಕು ಎಲ್ಲವನ್ನೂ ಈಗಿನಿಂದಲೇ ಪ್ಲಾನ್ ಮಾಡ್ತಾ ಇದ್ದಾರೆ DCM ಅಂತ ಹೇಳಲಾಗ್ತಾ ಇದೆ. ನೋಡಿ, ಕಾಂಗ್ರೆಸ್ ಸೋಲುವ ಕ್ಷೇತ್ರದಲ್ಲಿ ಸ್ಟ್ರಾಂಗ್ ಇರುವ ಶಾಸಕರಿಗೆ ಮಣೆ ಹಾಕ್ತಾ ಇದ್ದಾರೆ ಕಾಂಗ್ರೆಸ್ನವರು. ಅಂದ್ರೆ ಕಾಂಗ್ರೆಸ್ ಎಲ್ಲೆಲ್ಲಿ ಸೋಲುತ್ತೋ ಅಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ಗೆಲ್ಲುವ ಶಾಸಕರು ಇರ್ತಾರಲ್ಲ, ಅಂಥವರನ್ನ ಕಾಂಗ್ರೆಸ್ನತ್ತ ಸೆಳೆದು ಬಿಟ್ರೆ ಅಲ್ಲಿಗೆ ಗೆಲುವು ಈಸಿಯಾಗಿ ಹೋಗ್ಬಿಡುತ್ತೆ ಅಲ್ವಾ? ಹಾಗಾಗಿ ಆ ಪ್ಲಾನ್ ನೋಡಿ. ಈಗ ಕಿತ್ತೂರು, ಹೈದರಾಬಾದ್ ಕರ್ನಾಟಕ, ಹಳೆ ಮೈಸೂರು, ಕರಾವಳಿ ಭಾಗದಲ್ಲಿ ಸದ್ದಿಲ್ಲದೆ ಆಪರೇಷನ್ ಹಸ್ತ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ಬಹಳ ಪ್ರಮುಖವಾಗಿ ಒಂದಿಷ್ಟು ಹೆಸರುಗಳಿದಾವೆ, ಅದು ಕೂಡ ದೊಡ್ಡ ದೊಡ್ಡ ಹೆಸರುಗಳು. ಜೆಡಿಎಸ್ನಿಂದ ಜಿ.ಟಿ ದೇವೇಗೌಡರು, ಸಮೃದ್ಧಿ ಮಂಜುನಾಥ್, ಜೊತೆಗೆ ಹರೀಶ್ ಗೌಡ, ಎಸ್.ಟಿ ಸೋಮಶೇಖರ್. ಈಗಾಗಲೇ ಎಸ್.ಟಿ ಸೋಮಶೇಖರ್ ಅಂತೂ ಆಲ್ಮೋಸ್ಟ್ ಕಾಂಗ್ರೆಸ್ ಕಡೆ ಹೋಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಕೂಡ ಕಾಂಗ್ರೆಸ್ ಕಾರ್ಯಕ್ರಮಗಳಲ್ಲೂ ಅವರು ಭಾಗಿಯಾಗಿರ್ತಾರೆ. ಜೊತೆಗೆ ಶಿವರಾಮ ಹೆಬ್ಬಾರ್, ಶರಣಗೌಡ ಕಂದಕೂರು, ಪ್ರೀತಂಗೌಡ, ಹಾಸನ ಪ್ರೀತಂಗೌಡ, ಇವರೆಲ್ಲರ ಮೇಲೂ ಕೂಡ ಕಣ್ಣಿಟ್ಟಿದ್ದಾರೆ ಕಾಂಗ್ರೆಸ್ ನಾಯಕರು. ಅವರೆಲ್ಲರೂ ಕೂಡ ಬಂದಿದ್ದೇ ಆದ್ರೆ ಅಲ್ಲಿಗೆ ಬಿಜೆಪಿ ಜೆಡಿಎಸ್ ಕತೆ ಆಲ್ಮೋಸ್ಟ್, ಜೆಡಿಎಸ್ ಕತೆ ಅಂತೂ ಆಲ್ಮೋಸ್ಟ್ ಮುಗಿದಂಗೆ ಲೆಕ್ಕ ಅಂತಾನೆ ಹೇಳಲಾಗ್ತಾ ಇದೆ. ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ.